ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಹತ್ಯೆ ಆಯಿತು. ತದನಂತರದಲ್ಲಿ ಒಬ್ಬ ಮುಸಲ್ಮಾನನ ಹತ್ಯೆನೂ ಕೂಡ ಆಗಿದೆ. ಆದರೆ ಇದರ ನಡುವೆ ರಾಜ್ಯ ಸರ್ಕಾರ ಆ ಪರಿಸ್ಥಿತಿಯನ್ನು ಸರಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗದೇನೆ ಪೊಲೀಸ್ ಇಲಾಖೆಯ ಅಥವಾ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿ ಹಿಂದೂ ಮುಖಂಡರ ಮೇಲೆ ಕೇಸ್ಗಳನ್ನು ಹಾಕ್ತಕ್ಕಂಥದ್ದು, ಒಂದು ರೀತಿ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರವೇ ಮತ್ತು ಪೊಲೀಸ್ ಇಲಾಖೆ ಮೂಲಕ ಕರಾವಳಿ ಭಾಗದಲ್ಲಿ ಮಾಡ್ತಾ ಇದೆ. ಕುಷ್ಟಗಿಗೆ ಒಂದು ವಿವಾಹ ಕಾರ್ಯಕ್ರಮದ ನಿಮಿತ್ತವಾಗಿ ಬಂದಿದ್ದೇನೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಕರಾವಳಿ ಭಾಗದಲ್ಲಿ ಇತ್ತೀಚೆಗೆ ಕೆಲವು ಏನು ಘಟನೆಗಳು ನಡೆದಿದ್ದಾವೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಹತ್ಯೆ ಆಯಿತು. ತದನಂತರದಲ್ಲಿ ಒಬ್ಬ ಮುಸಲ್ಮಾನನ ಹತ್ಯೆನೂ ಕೂಡ ಆಗಿದೆ. ಆದರೆ ಇದರ ನಡುವೆ ರಾಜ್ಯ ಸರ್ಕಾರ ಆ ಪರಿಸ್ಥಿತಿಯನ್ನು ಸರಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗದೇನೆ ಕಾನೂನು ಸುವ್ಯವಸ್ಥೆನ ಸರಿಪಡಿಸ್ಬೇಕು ಅಂಥೇಳಿ ನೆಪ ಮಾಡಿಕೊಂಡು ಪೊಲೀಸ್ ಇಲಾಖೆಯ ಅಥವಾ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿ ಅಮಾಯಕ ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡುವಂಥದ್ದು, ಹಿಂದೂ ಮುಖಂಡರ ಮೇಲೆ ಕೇಸ್ಗಳನ್ನು ಹಾಕ್ತಕ್ಕಂಥದ್ದು, ಒಂದು ರೀತಿ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರವೇ ಮತ್ತು ಪೊಲೀಸ್ ಇಲಾಖೆ ಮೂಲಕ ಕರಾವಳಿ ಭಾಗದಲ್ಲಿ ಮಾಡ್ತಾ ಇದೆ. ನಮ್ಮ ಪಕ್ಷದ ಕಾರ್ಯಕರ್ತರು ಸಹ ಪೊಲೀಸರು ಮಧ್ಯರಾತ್ರಿ ಹೋಗಿ ಬಾಗಿಲು ತಟ್ಟಿ ಅವ್ರನ್ನ ವಿಚಾರಣೆ ಮಾಡ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಕೆಲವರಿಗೆ ಖುಷಿ ಪಡಿಸ್ಬೇಕು ಅಂತ ಹೇಳಿ, ಕೆಲವರಿಗೆ ಓಲೈಕೆ ಮಾಡಬೇಕು ಅಂತೇಳಿ ಹಿಂದೂ ಕಾರ್ಯಕರ್ತರ ಮೇಲೆ ಇವತ್ತೇನೋ ಈ ರೀತಿ ಒಂದು ಬೆದರಿಕೆ ಹುಡ್ತಕ್ಕಂಥ ತಂತ್ರ ಮಾಡ್ತಾ ಇದ್ದಾರೆ. ಇದು ಖಂಡಿತ ಸರಿಯಲ್ಲ. ನಾನು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಸಚಿವರಿಗೆ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇನೆ, ಕರಾವಳಿ ಭಾಗದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು. ಯಾರು ತಪ್ಪು ಎಸಗಿದ್ದಾರೆ ತಪ್ಪಿತಸ್ಥರನ್ನ ಬಂಧಿಸಲಿ. ಆದರೆ ಆ ನೆಪದಲ್ಲಿ ವಿನಾಕಾರಣ ಹಿಂದೂ ಕಾರ್ಯಕರ್ತರನ್ನ ಇವತ್ತು ಟಾರ್ಗೆಟ್ ಮಾಡ್ತಕ್ಕಂಥದ್ದು ಇದು ಖಂಡಿತ ಸರಿಯಲ್ಲ. ಈ ರೀತಿ ನಡವಳಿಕೆಯಿಂದ ಅಲ್ಲಿ ಯಾವುದೇ ಕಾರಣಕ್ಕೂ ವಾತಾವರಣ ತಿಳಿಯಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಬದಲಾಗಿ ವಾತಾವರಣ ಇನ್ನೂ ಕೂಡ ಹದಗೆಡ್ತದೆ. ಇದಕ್ಕೆ ರಾಜ್ಯ ಸರ್ಕಾರವೇ ಹೊಣೆ ಹೊಣೆಯನ್ನ ತೆಗೆದುಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಗೃಹ ಸಚಿವರಲ್ಲಿ ನಾನು ಆಗ್ರಹ ಮಾಡ್ತೇನೆ, ಯಾರು ತಪ್ಪಿತಸ್ಥರಿದ್ದಾರೆ ಅದ್ರ ಅದನ್ನು ನೀವು ಹುಡುಕಿ ತನಿಖೆ ಮಾಡಿ. ಆದರೆ ಆ ನೆಪದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಬೇಡಿ, ಪರಿವಾರದ ಮುಖಂಡರನ್ನ ಟಾರ್ಗೆಟ್ ಮಾಡಬೇಡಿ. ಇಲ್ಲ ಅಂತಂದ್ರೆ ಮುಂದಿನ ಬೆಳವಣಿಗೆಗೆ ರಾಜ್ಯ ಸರ್ಕಾರವೇ ಹೊಣೆಯನ್ನ ಹೊರಬೇಕಾಗ್ತದೆ. ಹೇಳ,
ಪಾಕಿಸ್ತಾನ ಹೇಳ್ತಾರೆ, ಅದಕ್ಕೆ ಸ್ಪಷ್ಟನೆ ಕೊಡ್ಲಿ ಅಂತ ಹೇಳಿ.
ಅವ್ರು ಯಾರ್ರೀ ಸ್ಪಷ್ಟನೆ ಕೇಳೋದಕ್ಕೆ? ಇವತ್ತು ಆಪರೇಷನ್ ಸಿಂಧೂರ್ ಯಾವ ರೀತಿ ಯಶಸ್ವಿಯಾಗಿದೆ ದೇಶದ ಜನ ನೋಡಿದ್ದಾರೆ, ಜಗತ್ತು ನೋಡ್ತಾ ಇದೆ. ಇಲ್ಲಿರೋ ಇವತ್ತು ಮ ಈ ಅವ್ರಿರ್ತಕ್ಕಂಥ ಏನು ಇಲಾಖೆ ಇದೆ ಅದನ್ನು ಸರಿಯಾಗಿ ನಿರ್ವಹಿಸಲಿ. ಜಗ ಜಗತ್ತು ಜಗತ್ತು ದೇಶದ ಬಗ್ಗೆ ಮಾತನಾಡೋದನ್ನ ಬಿಡಲಿ. ಇವತ್ತು ನಾವು ನಮ್ಮ ಟಿ ಬಿ ಡ್ಯಾಮ್ನಲ್ಲಿ ಇದೇ ಹಿಂದಿನ ಮಳೆ ಸಂದರ್ಭದಲ್ಲಿ ಇವತ್ತು ಹತ್ತು ಹತ್ತು ಹತ್ತೊಂಬತ್ತನೇ ಕ್ರೆಸ್ಟ್ ಗೇಟು ಮುರಿದೋಗಿತ್ತು. ಸುಮಾರು ನಲ್ವತ್ತು ನಲ್ವತ್ತೆರಡು ಟಿ ಎಮ್ ಸಿ ನೀರು ಹರಿದು ಇವತ್ತು ವೇಸ್ಟ್ ಆಗಿದ್ದು ಕೂಡ ನಾವು ನೋಡಿದ್ದೇವೆ. ಅವತ್ತೇ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ಭರವಸೆನ ನೀಡಿದ್ರು, ಇದನ್ನು ಸರಿಪಡಿಸ್ತೇವೆ ಅಂತೇಳಿ. ಈಗಾಗಲೇ ಮುಂಗಾರು ನೋಡ್ತಾ ಇದ್ರೆ ಈಗಾಗಲೇ ದಿನನಿತ್ಯ ಇಪ್ಪತ್ತು ಟಿ ಎಮ್ ಸಿ ನೀರು ಒಳಹರಿವಿದೆ, ಇಪ್ಪತ್ತು ಸಾವಿರ ಟಿ ಎಮ್ ಸಿ ಕ್ಯೂಸೆಕ್. ಅಂದರೆ ಇವತ್ತು ಯಾ ಸರಿಪಡಿಸ್ತೇವೆ ಅಂತೇಳಿ ಭರವಸೆ ಕೊಟ್ಟು ಇನ್ನೂ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕಾಗಿಲ್ಲ. ಜಗತ್ತಿನ ಬಗ್ಗೆ ದೇಶದ ಬಗ್ಗೆ ಮಾತನಾಡೋದು ಬಿಡಲಿ. ಅದಕ್ಕೆ ಪ್ರಧಾನಮಂತ್ರಿಗಳಿದ್ದಾರೆ, ಗೃಹ ಸಚಿವರಿದ್ದಾರೆ, ಡಿಫೆನ್ಸ್ ಮಿನಿಸ್ಟರ್ ಇದ್ದಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ. ಅಲ್ಲಿ ಬ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾರೆ, ವಿರೋಧ ಪಕ್ಷದ ನಾಯಕರು.
ಚುನಾವಣೆ ಪ್ರಚಾರದಲ್ಲಿ ಅದನ್ನು ಬಳಕೆ ಮಾಡ್ಕೊಂತಿದ್ದಾರೆ ಮೋದಿ ಅವರು ಅಂತ ಹೇಳಿ ಅಂತ ಏನಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಹೇಳ್ಕೊಳ್ಳೋದು, ಇದನ್ನ ಬಳಕೆ ಮಾಡ್ಕೊಂಡು ಬಿಟ್ ಬಿಟ್ಬಿಡಿ, ಯಾಕೆ ಬಳಕೆ ಮಾಡ್ಕೊಂತ ಆಪರೇಷನ್ ಸಿಂಧೂರನ್ನ ನೀವಷ್ಟೇ ಮಾಡಿದ್ದಲ್ಲ.
ಆಪರೇಷನ್ ಸಿಂಧೂರ್ ನಾನು ನೋಡಿ ರಾಜ್ಯದ ಅಧ್ಯಕ್ಷ, ನಾವು ನಾವು ಕೂಡ ನಮ್ಮ ರಾಜ್ಯದಲ್ಲಿ ತಿರಂಗ ಯಾತ್ರೆನ ಮಾಡಿದ್ವಿ. ಇಡೀ ದೇಶದಲ್ಲಿ ತಿರಂಗ ಯಾತ್ರೆ ಆಯಿತು. ನಮಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಂದ ಬಂದಂಥ ಸೂಚನೆ ಅಂತ ಹೇಳಿದ್ರೆ ಎಲ್ಲೂ ಕೂಡ ಮೋದಿಯವರ ಭಾವಚಿತ್ರವನ್ನು ಕೂಡ ಬಳಸ್ಕೋಬಾರ್ದು. ಏನು ವೀರ ಯೋಧರಿದ್ದಾರೆ ಅವರಿಗೆ ನಾವು ಗೌರವನ ಕೊಡಬೇಕು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಆಗಲಿ, ನರೇಂದ್ರ ಮೋದಿಜಿ ಆಗಲಿ ಈ ವಿಚಾರದಲ್ಲಿ ರಾಜಕಾರಣನ ಮಾಡ್ತಾ ಇಲ್ಲ, ದುರುಪಯೋಗವನ್ನು ಕೂಡ ಪಡಿಸ್ಕೊಳ್ತಾ ಇಲ್ಲ.
ಈಗ ಕಮಲ್ ಹಾಸನ್ ವಿಚಾರವಾಗಿ ನಾಳೆ ಸಿನಿಮಾ ರಿಲೀಸ್ ಇದೆ
ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ. ಕಮಲ ಕಮಲ್ ಹಾಸನ್ ಏನಿದ್ದಾರೆ, ತಮಿಳು ಭಾಷೆ ಬಗ್ಗೆ ಅವರಿಗೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ಗೌರವ ಇರ್ಬೋದು, ನಾ ಅಲ್ಲ ಅಲ್ಲಗಳೆಯೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಕನ್ನಡ ಭಾಷೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕನ್ನಡದ ಬಗ್ಗೆ ಈ ರೀತಿ ಮಾಹಿತಿಗಳ ಪಡೆಯದನೆ ಈ ರೀತಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ಇದ್ರ ಬಗ್ಗೆ ಈಗಾಗಲೇ ಅವರು ಕ್ಷಮಾಪಣೆಯನ್ನು ಕೇಳಬೇಕಾಗಿತ್ತು.
ಕೇಳಿಲ್ಲ ಸರ್.
ಬಹುಶಃ ಮಾಹಿತಿಯ ಕೊರತೆಯಿಂದಾಗಿ ಈ ರೀತಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೋ ಅಥವಾ ಇನ್ಯಾರಿಗೆ ಖುಷಿ ಪಡಿಸೋದಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೋ ಅದು ಗೊತ್ತಿಲ್ಲ. ಆದರೆ ನಮ್ಮ ನಿಲುವು ಸ್ಪಷ್ಟವಾಗಿದೆ. ನಮ್ಮ ಕನ್ನಡದ ನಮ್ಮ ಕನ್ನಡ ಭಾಷೆ, ನೆಲ, ಜಲ ಈ ವಿಚಾರದಲ್ಲಿ ಯಾರೇ ಈ ರೀತಿ ಅರ್ಥ ಅರ್ಥ ಇಲ್ದೇ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ, ಕ್ಷಮಿಸಕ್ಕಂಥ ಪ್ರಶ್ನೆನೇ ಇಲ್ಲ.
ಹೊಸಪೇಟೆಯ ಸಮಾವೇಶ ಸರ್ ಎಷ್ಟು ದುರುಪಯೋಗ ಮಾಡ್ಕೊಂಡ್ರಂದ್ರ ಜಾಹೀರಾತು ಸರ್ಕಾರದ ಹಣದಲ್ಲಿ ರಾಹುಲ್ ಗಾಂಧಿ ಅವ್ರ ಫೋಟೋ ಹಾಕಿ ಜಾಹೀರಾತು ಕೊಟ್ರು ಸರ್.
ಜಾಹೀರಾತು ಜಾಹೀರಾತು ಕೊಡ್ತಾರ. ಯಾರು ಸರ್ ವಿರೋಧ ಪಕ್ಷವಾಗಿ ಯಾಕೆ ಸೈಲೆಂಟ್ ಆಗಿದ್ರು?
ಅದ್ರ ಬಗ್ಗೆ ಏನೂ ಮಾತಾಡ್ಲಿಲ್ಲ.
ಯಾಕೆ ಯಾಕೆ ಸೈಲೆಂಟ್ ಆದಲ್ಲ?
ಎಷ್ಟು ವೈಫಲ್ಯ ಅಂತ ಸರ್. ಇಡೀ ಸರ್ಕಾರದ ಹಣನ ತಮ್ಮ ಸ್ವಂತ ಬಿ ಕಾಂಗ್ರೆಸ್ ಸಮಾವೇಶದಂಗೆ ಮಾಡಿದ್ರು ಸರ್ ಅವರು.
ಪೋಲ್ ಆಗ್ತಾ ಇದೆ ಅಲ್ಲ ಅಂತ.
ಒಬ್ರಾದ್ರೂ ಒಂದ್ ಬಾಯ್ ಬಿಟ್ರೆ ಸರ್, ಅದು ಚುಟ್ಪುಟ್ಟು ಯುದ್ಧದ್ದು ಒಂದು ಬಿಟ್ರೆ, ಯುದ್ಧ ಪಾಕಿಸ್ತಾನ ಬಿಟ್ನಂದ್ರೆ ಸರ್ಕಾರದ ಹಣ ಹಿಂಗ ಮಿಸ್ಯೂಸ್ ಮಾಡ್ತಿದ್ರು, ಯಾರು ಮಾತಾಡಿದ್ರು ಸರ್?
ಕಾಂಗ್ರೆಸ್ನವರು ಈ ಕಾಂಗ್ರೆಸ್ ಸರ್ಕಾರ ಇದು ಜಾಹೀರಾತಿನ ಸರ್ಕಾರ ಅಂತೇಳಿ ಪದೇ ಪದೇ ನಾವು ಹೇಳಿಕೆಗಳನ್ನು ನೀಡಿದ್ದೇವೆ, ಉಲ್ಲೇಖ ಮಾಡಿದ್ದೇವೆ.
ಸರ್ಕಾರಿ ಕಾರ್ಯಕ್ರಮ ಅಂತ.
ಇವರು ಬಂಡ್ರಿದ್ದಾರೆ. ಮೂರು ಬಿಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ ಕೇವಲ ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ಕೊಂಡು ಸರ್ಕಾರಿ ಹಣವನ್ನು ಪೋಲ್ ಮಾಡ್ಕೊಂಡು ಈ ರೀತಿ ಜಾತ್ರೆ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಅದರಿಂದ ಇವರು ಏನೂ ಕೂಡ ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಒಂದು ವಿಪಕ್ಷವಾಗಿ, ವಿರೋಧ ಪಕ್ಷವಾಗಿ ಇದನ್ನು ಗಟ್ಟಿಯಾಗಿ ನಾವು ಇದನ್ನು ಎದುರಿಸ್ತೇವೆ. ಬರುವಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಯಾವಾಗ ಮಾಡ್ತಾರೆ ನೋಡೋಣ, ಅದ್ರಲ್ಲಿ ಗೊತ್ತಾಗುತ್ತೆ ಅವ್ರ ಹಣೆ ಬರ ಏನು ಅಂತೇಳಿ.
ಸರ್. ಸಿಎಂ ಬದಲಾವಣೆ ಚರ್ಚೆ ನಡಿ sir. Sir C M home minister ಬದಲಾವಣೆ ಚರ್ಚೆ.
Sir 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 last sir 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 last last sir last last sir sir last
Thank you thank you thank you sir. ಏ ಸಾಕು ಸುಮ್ಮನೆ.
ದಲಿತರಿಗೆ ಸರ ಎರಡು ಎರಡು ಸರ ಸರ ಸರ.
ಕೊಡವಲ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.